ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರ ಈ ಒಂದು ವಾರ್ಷಿಕ ಭವಿಷ್ಯ ಕೂಡ ಪರಿಶೀಲಿಸ್ತಿದ್ದೀರಾ, ಅದೇ ರೀತಿಯಾಗಿ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಹಾಗೆ ಈ ಒಂದು 2024ರಲ್ಲಿ ಗುರುಗ್ರಹದ ಸ್ಥಾನ ಪಲ್ಲಟನೆ, ಸ್ಥಾನ ಬದಲಾವಣೆಯಿಂದ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಾದಂತ ನಮಗೆ ಫಲ ಕೊಡಲಿದೆ ಎಂಬುದನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ವೀಕ್ಷಿಸೋಣ. ಖಂಡಿತ ವೀಕ್ಷಕರೇ, ಈ ಒಂದು ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಗಿರುವಂತಹ ಒಂದು ರಾಶಿ ಮಕರ ರಾಶಿ. ಈ ಒಂದು ರಾಶಿಗೆ ಅಧಿಪತಿ ಶನಿಯಾಗಿರ್ತಾನೆ. ಇನ್ನು ಶ್ರವಣ 4 ಪಾದ, ಧನಿಷ್ಠ 4 ಪಾದಗಳಿರುವಂತಹ ಈ ಒಂದು ನಕ್ಷತ್ರಗಳಿರುವಂತಹ ಈ ಒಂದು ರಾಶಿಗೆ ಸೇರಿರ್ತಾರೆ. ಹಾಗೆ 2024ರಲ್ಲಿ ಗುರುವು ಈ ಒಂದು ಮಕರ ರಾಶಿಯಲ್ಲಿ 3ನೇ ಮತ್ತು 12ನೇ ಮನೆಗಳಾಗಿ ಅಧಿಪತಿಯಾಗಿರ್ತಾನೆ ಮತ್ತು ಮಕರ ರಾಶಿಗೆ ಕಾರಣಗ್ರಹ. ಈ ಪ್ರವಾಸದ ಸಮಯದಲ್ಲಿ ಈ ಒಂದು ರಾಶಿಯು ನಿಮ್ಮ 5ನೇ ಮನೆಗೆ ಪ್ರವೇಶಿಸುತ್ತಾನೆ. ಗುರುವಿನ ಸಂಚಾರದ ಪರಿಣಾಮವಾಗಿ ವಿದ್ಯಾರ್ಥಿಗಳು ಅಭಿವೃದ್ಧಿ ಕೂಡ ಹೊಂದುತ್ತಾರೆ. ಹಾಗೆ ನಿಮ್ಮ ಆಲೋಚನೆಗೆ ಬುದ್ಧಿ ಎಲ್ಲವೂ ಸಹ, ನಿಮ್ಮ ಆಲೋಚನೆ ಬುದ್ಧಿ ಎಲ್ಲವೂ ಸಹ ಹೊರಹೊಮ್ಮುತ್ತದೆ. ಅಂದ್ರೆ ನಿಮ್ಮಲ್ಲಿ ಇಷ್ಟು ದಿನಗಳ ತನಕ ನೀವು ನಿಮ್ಮ ಒಂದು ನಿಮ್ಮಲ್ಲಿ ಒಳಗೆ ಅಡಗಿರುವಂತಹ ಬುದ್ಧಿ, ಚಾಣಕ್ಯ ಇದೆಲ್ಲವೂ ಕೂಡ ಈ ಒಂದು ಸಮಯದಲ್ಲಿ ಹೊರ ಬರ್ತದೆ. ಅದನ್ನೆಲ್ಲವೂ ಕೂಡ ನೀವು ಪ್ರದರ್ಶನ ಮಾಡ್ತೀರಾ, ನಿಮ್ಮ ಒಂದು ಬುದ್ಧಿವಂತಿಕೆಯನ್ನ ಹೊರಗಡೆ ತೋರ್ಪಡಿಸ್ತೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಖಂಡಿತ ತುಂಬಾ ಒಳ್ಳೇದು. ಇನ್ನು ಧಾರ್ಮಿಕ ಕೆಲಸ ಮತ್ತು ಆಧ್ಯಾತ್ಮಿಕತೆ ಮತ್ತು ಪ್ರತಿಬಿಂಬ ಮತ್ತು ಸಾಮಾಜಿಕವಾಗಿ ಉತ್ತಮವಾದಂತಹ ಪರಿಕಲ್ಪನೆಗಳು ಕೂಡ ನಿಮ್ಮವರಿಗೆ ಉದ್ಭವ ಆಗುತ್ತದೆ ಅಂತೇಳಿ ತಿಳಿಸಲಾಗಿದೆ. ಅಂದ್ರೆ ಇಷ್ಟು ದಿನಗಳ ತನಕ ನೀವು ಸುಮ್ಮನೆ ಸೈಲೆಂಟ್ ಆಗಿ ಎಲ್ಲವೂ ಕೂಡ ಸಹಿಸ್ಕೊಂಡು ಹೋಗ್ತಿರ್ತೀರಾ, ಬಟ್ ಈ ಒಂದು ಸಮಯದಲ್ಲಿ ನಿಮ್ಮಲ್ಲಿ ಇರುವಂತಹ, ಮನಸ್ಸಲ್ಲಿ ಇರುವಂತಹ ಎಲ್ಲವೂ ಕೂಡ ಹೊರಗಡೆ ಬ್ಲಾಸ್ಟ್ ಆಗ್ತದೆ ಅಂತ ಹೇಳ್ಬೋದು. ಅಂದ್ರೆ ಎಲ್ಲವೂ ಕೂಡ ನೀವು ಒಪ್ಪನಾಗಿ ಹೇಳ್ತೀರಾ, ಒಪ್ಪನಾಗಿ ಮಾತಾಡ್ತೀರಾ, ನಿಮ್ಮಲ್ಲಿ ಇರುವಂತಹ ಪ್ರತಿಭೆನ ಹೊರಗಡೆ ತೋರಿಸ್ತೀರಾ ಅನ್ನುವಂಥದ್ದನ್ನ ತೋರ್ತಾ ಇದೆ ವೀಕ್ಷಕರೇ. ಖಂಡಿತ ತುಂಬಾ ಒಳ್ಳೇದು. ಹಾಗೆ ಈ ರಾಶಿಯವರು ಒಳ್ಳೆಯ ವ್ಯಕ್ತಿಗಳಿಗೆ ಭೇಟಿ ಕೂಡ ಆಗ್ತಾರೆ ಮತ್ತು ಅವರು ಕಂಪನಿಯಿಂದ ಲಾಭ ಕೂಡ ಪಡೆಯುತ್ತಾರೆ. ಹಾಗೆ ನಿಮ್ಮ ಈ ಒಂದು ರಾಶಿಯವರ ಮಕ್ಕಳು ನಿಮಗೆ ಸಂತೋಷವನ್ನು ಕೂಡ ತರುತ್ತಾರೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಹಾಗೆ ಆ ಒಂದು ಮಕ್ಕಳು ಸಂತೋಷ ಕೊಡುವುದಲ್ಲದೆ ಅವರು ನಿಮಗೆ ವಿಧೇಯರಾಗಿರ್ತಾರೆ ಅಂತ ಕೂಡ ಹೇಳ್ಬೋದು. ಹಾಗೆ ಅವರಿಂದ ನೀವು ಸಂತೋಷ, ಅವರು ಕೂಡ ಸಂತೋಷವಾಗಿರ್ತಾರೆ, ಅದ್ರ ಜೊತೆಗೆ ನೀವು ಸಹ ಸಂತೋಷವಾಗಿರ್ತೀರಾ ಅಂತ ಹೇಳ್ಕೊಂಡು ತೋರ್ತಾ ಇದೆ. ತುಂಬಾ ಒಳ್ಳೇದು ವೀಕ್ಷಕರೇ.
ಇನ್ನು ನೀವು ವಿವಾಹಿತರಾಗಿದ್ದರೆ, ಸಂತಾನ ಇಲ್ಲದೆ ಇದ್ದರೆ ನಿಮಗೆ ಸಂತಾನ ಭಾಗ್ಯ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಿ ತೋರ್ತಾ ಇದೆ, ಉಂಟಾಗಲಿದೆ ಅಂತ ಕೂಡ ಖಚಿತವಾಗಿ ಹೇಳ್ತಾ ಇದೆ. ಇನ್ನು ಪ್ರೇಮಿಗಳಿಗೆ ತಮ್ಮ ಒಂದು ಪ್ರೇಮ ವ್ಯವಹಾರಗಳಲ್ಲಿ ಸಂತಸಗೊಳ್ಳುವವರು ಮತ್ತು ನಿಮ್ಮ ಸಂಬಂಧವು ವಿಕಸನಗೊಳ್ಳಲು ಸಹಾಯ ಮಾಡುತ್ತದೆ. ಹಾಗೆ ಈ ರಾಶಿಯವರಿಗೆ ಗುರು ಸಂಕ್ರಮಣವು 2024ರ ಪರಿಣಾಮವಾಗಿ ವಿಸ್ತೃತ ಪ್ರಯಾಣಕ್ಕೆ ಅವಕಾಶಗಳಿವೆ. ಇನ್ನು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ದೊಡ್ಡ ಮತ್ತು ದೂರ ಪ್ರಯಾಣ ಕೂಡ ಮಾಡುವವರು. ವಿದ್ಯಾರ್ಥಿಗಳು ತಮ್ಮ ಒಂದು ಮುಂದಿನ ಒಂದು ಶಿಕ್ಷಣವನ್ನು ಮುಂದುವರಿಸಿದರೆ ಅವರು ಅತ್ಯದ್ಭುತವಾದಂತಹ ಯಶಸ್ಸನ್ನು ಕಾಣ್ತಾರೆ. ಇನ್ನು ಈ ರಾಶಿಯವರ ಆದಾಯವು ಕೂಡ ಗಮನಾರ್ಹವಾಗಿ ಸುಧಾರಿಸುತ್ತದೆ ಮತ್ತು ಉದ್ಯೋಗವು ಬದಲಾಗುವಂತಹ ಸಾಧ್ಯತೆ ಇದೆ. ಹಾಗೆ ನೀವು ಮೊದಲಿಗಿಂತ ಹೆಚ್ಚಿನ ವೇತನದೊಂದಿಗೆ ನೀವು ಇನ್ನೂ ಉತ್ತಮ ಉದ್ಯೋಗವನ್ನು ಕೂಡ ಕಂಡುಕೊಳ್ಳುವಿರಿ ಅಂತ ಹೇಳಿ ತೋರ್ಬರ್ತಾ ಇದೆ. ಒಳ್ಳೆಯದು ವೀಕ್ಷಕರೇ, ಖಂಡಿತ ಅಂತಹ ಒಂದು ಸಮಯ ಬಂದ್ರೆ ಖಂಡಿತ ನೀವು ಚೇಂಜ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇನ್ನು ಈ ಒಂದು ಆರ್ಥಿಕ ಪ್ರಗತಿಯನ್ನು ಕೂಡ ಯಶಸ್ಸು ಕಾಣುವಿರಿ ಈ ಒಂದು ರಾಶಿಯವರು. ಹಾಗೆ ಈ ರಾಶಿಯವರಿಗೆ ಇನ್ನೂ ಹೆಚ್ಚು ಅವಕಾಶಗಳು ಕೂಡ ಅವರವರ ಒಂದು ಕಾರ್ಯಕ್ಷೇತ್ರಗಳಲ್ಲಿ ಕಾಣ್ತಾರೆ. ಯಾಕಂದ್ರೆ ಈ ರಾಶಿಯವರು ಅನೇಕ ರೀತಿಯಲ್ಲಿ ತಮ್ಮ ತಮ್ಮದೇ ಆದಂತಹ ಕೆಲಸ ಕಾರ್ಯ ಹುದ್ದೆಗಳಲ್ಲಿ ಇರ್ತಾರೆ. ಅವರಿಗೆಲ್ಲರೂ ಸಹ ತಮ್ಮ ತಮ್ಮದೇ ಆದಂತಹ ಒಂದು ಕಾರ್ಯಕ್ಷೇತ್ರಗಳಲ್ಲಿ ಅವರು ಹೆಚ್ಚು ಹೆಚ್ಚು ಅವಕಾಶ ಅದನ್ನು ಕೂಡ ಪಡೀತಾರೆ ಅಂತ ಹೇಳಿ ತೋರ್ತಾ ಇದೆ. ತುಂಬಾ ಚೆನ್ನಾಗಿದೆ. ಹಾಗೆ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರದಿಂದ ನೀವು ಎಲ್ಲ ಕಾರ್ಯಗಳಲ್ಲೂ ಕೂಡ ನೀವು ಪೂರ್ಣಗೊಳ್ಳುತ್ತೀರಾ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಏನ್ ಡಿಸಿಷನ್ ತಗೊಂತೀರಲ್ಲ ಕಂಪ್ಲೀಟ್ ಆಗಿ ಮುಗಿಸ್ತೀರಾ. ನಿಮ್ಮ ಹಾಗೆ ನಿಮ್ಮ ಸ್ವ ಇಚ್ಛೆ ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಆಗ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಏನೋ ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇದ್ದೇ ಇರ್ತದೆ ಅಲ್ವಾ? ಖಂಡಿತ ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ನಾನು ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಒಂದು ಪರಿಹಾರ ಅಂತಂದ್ರೆ, ಅವರು ಸ್ನಾನದ ನಂತರ ನಿಮ್ಮ ಹಣೆಗೆ ಕುಂಕುಮ ತಿಲಕವನ್ನು ಹಚ್ಕೊಳ್ಬೇಕು. ಖಂಡಿತ ತುಂಬಾ ನಿಮಗೆ ಒಳ್ಳೇದಾಗ್ತದೆ. ಯಾಕಂದ್ರೆ ಗುರು ರಕ್ಷೆ ಅಂತಂದ್ರೆ ನಮಗೆ ಕಾಣೋದು ಫಸ್ಟ್ ನಮಗೆ ಒಂದು ಹಣೆಯ ಮಧ್ಯಭಾಗದಲ್ಲಿ ಕುಂಕುಮ ತಿಲಕ. ಆ ಒಂದು ತಿಲಕದಿಂದ ನಾವು ಏನು ಬೇಕಾದ್ರೂ ನಾವು ನಮ್ಮಲ್ಲಿ ಎದುರು ಅಪೋಸಿಟ್ ವ್ಯಕ್ತಿಗಳು ಕೂಡ ನಮ್ಮ ಹತ್ರ ಏನಾದ್ರು ಹೇಳಕ್ ಬರಬೇಕು ಅಂತಂದ್ರೂ ಕೂಡ ಅದರ ಒಂದು ಪವರ್ ಇಂದ ಅವ್ರು ಮತ್ತೆ ಹಿಂದೆ ಸರಿತಾರೆ ಅನ್ನುವಂತಹ ಮಾತು ಖಂಡಿತವಿದೆ ವೀಕ್ಷಕರೇ. ಹಾಗಾಗಿ ಈ ಒಂದು ರಾಶಿಯವರು ಸ್ನಾನದ ನಂತರ ನಿಮ್ಮ ಒಂದು ಹಣೆಗೆ ಕುಂಕುಮ ತಿಲಕವನ್ನು ಹಚ್ಚಿಕೊಳ್ಳಿ. ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಯನ್ನು ನೀವೇ ಪರಿಹರಿಸ್ಕೊಳ್ತೀರಾ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.